ಶಿಕ್ಷಣದ ದಾಸೋಹ ಮತ್ತು ರೈತ ತರಬೇತಿ ಮತ್ತಿತರ ವಿದಾಯಕ ನಿಲುವಿನ ಮೂಲಕ ಸಮಾಜದ ಅಮೂಲಾಗ್ರ ಬದಲಾವಣೆಗೆ ಮುನ್ನುಡಿ ಬರೆದಿದ್ದ ಶಿರಸಂಗಿ ಲಿಂಗರಾಜರ ನೂರ ಅರವತ್ಮೂರನೇ ಜನ್ಮ ಜಯಂತಿಯನ್ನು ಅಂಕೋಲದಲ್ಲಿ ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿ ಹಿರಿಯರ ಸೇವೆಯನ್ನು ಸ್ಮರಿಸಲಾಯಿತು. ಬಾಲ್ಯದಿಂದಲೇ ದಿವ್ಯತ್ವದ ಲಕ್ಷಣ ಹೊಂದಿದ್ದ ಶಿರಸಂಗಿ ಲಿಂಗರಾಜರು ಮಹಾನ್ ಸ್ಥಿತಪ್ರಜ್ಞರು ಹಾಗೂ ಆತ್ಮವಿಶ್ವಾಸದ ಗಣಿಯಾಗಿದ್ದು, ಸಮಾಜಕ್ಕೆ ಶಿಕ್ಷಣದ ದಾಸೋಹ ಮಾಡಿದ್ದಲ್ಲದೆ ಶಿರಸಂಗಿ ಟ್ರಸ್ಟ್ ನಿರ್ಮಿಸಿ ಅದರ ಮೂಲಕ ಸಂಘಟನೆ ಮಾಡಿ ರೈತರ ಜೀವನ ಮಟ್ಟವನ್ನು ಸುಧಾರಿಸಲು ರೈತ ತರಬೇತಿ ಸಂಸ್ಥೆಗಳನ್ನು ನಿರ್ಮಿಸಿದರು ಹಾಗೂ ಕೆಎಲ್ಇ ಸಂಸ್ಥೆಗೆ ಮೂಲಧನವನ್ನು ಇಟ್ಟು ಲಕ್ಷಾಂತರ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕೊಡುಗೆ ನೀಡಿದ ಮಹಾನ್ ದಾನಿಯಾಗಿದ್ದರು ಎಂದು ಪಿಟಿಐ ಅಂಕೋಲದ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಅಶೋಕ್ ಜೋಶಿ ಹೇಳಿದರು. ಅವರು ಸ್ಥಳೀಯ ಕೆಎಲ್ಇ ಸಮೂಹ ಸಂಸ್ಥೆ ಆಯೋಜಿಸಿದ ಶಿರಸಂಗಿ ಲಿಂಗರಾಜರ ನೂರ ಅರವತ್ಮೂರನೇ ಜಯಂತಿಯಲ್ಲಿ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ ಮಾತನಾಡುತ್ತಾ, ಅವರು ಮಾಡಿದ ಶಿಕ್ಷಣ ದಾಸೋಹದಿಂದ ವಿದ್ಯೆ ಪಡೆದ ಅನೇಕ ದಾರ್ಶನಿಕರು ಸಾಮಾಜಿಕ ಕೊಡುಗೆ ನೀಡಿದ್ದಾರೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಸ್ಥಾನಿಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಡಿಎಲ್ ಭಟ್ಕಳ್ ಅವರು, ಲಿಂಗರಾಜರು ಕೇವಲ ಶಿಕ್ಷಣ ದಾಸೋಹ ಮಾಡದೆ ಸಮಾಜದಲ್ಲಿರುವ ಅನಿಷ್ಟವಾದ ಬಾಲ್ಯ ವಿವಾಹ ತಡೆಗಟ್ಟುವ ಹಾಗೂ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ನೀಡುವ ಮೂಲಕ ಸಮಾಜದಲ್ಲಿರುವ ವಿಷಬೀಜವನ್ನು ಕಿತ್ತೊಗೆಯಲು ಪ್ರಯತ್ನಿಸಿದ ಮಹಾನ್ ಚಿಂತಕ ಎಂದರು. ವಿಕೆ ಹೈಸ್ಕೂಲ್ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಪ್ರಾಚಾರ್ಯ ಸೋಮಶೇಖರ್ ನಾಯಕ ಸ್ವಾಗತಿಸಿದರು. ಪದವಿ ಪ್ರಾಚಾರ್ಯ ಅಶ್ವಥ್ ನಾರಾಯಣ್ ಹೆಗಡೆ ಪರಿಚಯಿಸಿದರು. ಸಂಸ್ಥೆಯ ಸ್ಥಾನಿಕ ಸದಸ್ಯರಾದ ಡಾಕ್ಟರ್ ಮೀನಲ್ ನಾರ್ವೇಕರ್ ಉಪಸ್ಥಿತರಿದ್ದರು. ಕೌಟುಂಬಿಕ ಸಲಹಾ ಕೇಂದ್ರದ ಪೂಜಾ ಗೌಡ ವಂದಿಸಿದರು. ಉಪನ್ಯಾಸಕಿ ಜಯಾ ಗಾಂವ್ಕರ್ ನಿರೂಪಿಸಿದರು ಹಾಗೂ ಕೆಎಲ್ಇ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಹಿರಿಯರ ಜನ್ಮ ಜಯಂತಿಯೊಂದಿಗೆ ಅವರ ಆದರ್ಶ ಹಾಗೂ ಸಂಸ್ಥೆಗೆ ನೀಡಿದ ಕೊಡುಗೆ ಸ್ಮರಿಸಲಾಯಿತು. Canara Plus News, Ankola.